ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿಧಿ. ನಾನು Arivu International School news ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದಿನ ವಿಶೇಷ ವಾರ್ತೆಯಲ್ಲಿ ನಮ್ಮ ಸಂಸ್ಕೃತಿಯ ಮಹತ್ವದ ಹಬ್ಬಗಳಾದ ಮಹಾಶಿವರಾತ್ರಿ, ಕುಂಭಮೇಳ ಮತ್ತು ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದ ಜಾತ್ರೆಯ ಕುರಿತು ಮಾಹಿತಿಗಳನ್ನು ಹೇಳುತ್ತಿದ್ದೇವೆ. ಮೊದಲಿಗೆ ಮಹಾಶಿವರಾತ್ರಿಯ ಕುರಿತು ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ನ್ಯೂಸ್ ಚಾನೆಲಿನ ವಿದ್ಯಾರ್ಥಿ ಪ್ರತಿನಿಧಿ ಪ್ರಣವೀರವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವಿ. ನಾನು Arivu International ಶಾಲೆಯ ಮೂರನೇ ತರಗತಿಯ ವಿದ್ಯಾರ್ಥಿ. ಮಹಾಶಿವರಾತ್ರಿಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಮಾಘ ಮಾಸದ ಬಹುಳ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಶಿವಭಕ್ತರು ಉಪವಾಸವಿದ್ದು ಜಾಗರಣೆ ಮಾಡಿ ಶಿವಲಿಂಗಕ್ಕೆ ಬಿಲ್ವಪತ್ರೆ ಅರ್ಪಿಸಿ ವಿಶೇಷ ಅಭಿಷೇಕ ಮಾಡಿ ಪ್ರಾರ್ಥಿಸುತ್ತಾರೆ. ಶಿವರಾತ್ರಿ ಹಬ್ಬದಂದು ರಾತ್ರಿ ವೇಳೆಯಲ್ಲಿ ಶಿವಪಾರ್ವತಿ ಜೊತೆಯಲ್ಲಿ ಸಂಚರಿಸುತ್ತಾ ಎಲ್ಲ ಜಂಗಮ ಲಿಂಗಗಳಲ್ಲಿ ಐಕ್ಯವಾಗುತ್ತಾರಂತೆ. ಆದ್ದರಿಂದ ನಾವು ಶಿವರಾತ್ರಿ ದಿನದಂದು ಉಪವಾಸವಾಗಿದ್ದು ರಾತ್ರಿ ಜಾಗರಣೆ ಇದ್ದು ಶಿವನನ್ನು ಜಪಿಸಿದರೆ ನಮ್ಮ ಕಷ್ಟಗಳೆಲ್ಲ ದೂರವಾಗಿ ಪುಣ್ಯ ಪ್ರಾಪ್ತವಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಈ ಹಬ್ಬದ ಮೂಲಕ ನಾವು ಶಾಂತಿ, ಸತ್ಕರ್ಮ ಹಾಗೂ ಆತ್ಮಶುದ್ಧಿಯನ್ನು ಅರಿತುಕೊಳ್ಳೋಣ.
ಆಲ್ರೈಟ್ ಪ್ರಣವಿ, ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ಇದೀಗ ಕುಂಭಮೇಳದ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ವಿದ್ಯಾರ್ಥಿ ಪ್ರತಿನಿಧಿ ಅರ್ಜುನ್ ರವರು.
कण कण शिव शिव शंभु शंभु है, शंभु शंभु है, शंभु शंभु है, धाम त्रिवेणी शंभु शंभु है, शंभु शंभु है।
ಕುಂಭಮೇಳ ಕುಂಭಮೇಳವು ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಜಾತ್ರೆಯಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳೊಮ್ಮೆ ಈ ಮಹಾಕುಂಭಮೇಳ ನಡೆಯುತ್ತದೆ. ನಾಲ್ಕು ಪವಿತ್ರ ನಗರಗಳಲ್ಲಿ ನಡೆಯುತ್ತದೆ. ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಮತ್ತು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಕೋಟ್ಯಾಂತರ ಭಕ್ತರು ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿ ಪಾಪ ಪರಿಹಾರ ಮತ್ತು ಮುಕ್ತಿಗಾಗಿ ಪ್ರಾರ್ಥಿಸುತ್ತಾರೆ. ಇದು ಭಾರತೀಯ ಸಂಸ್ಕೃತಿಯ ಮಹಾನ್ ಉತ್ಸವವಾಗಿದೆ. ಧನ್ಯವಾದಗಳು.
ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು ಅರ್ಜುನ್. ಕೊನೆಯದಾಗಿ ನಮ್ಮ ಹೆಮ್ಮೆಯ ಸಿದ್ಧಗಂಗಾ ಜಾತ್ರೆಯ ಕುರಿತು ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ವಿದ್ಯಾರ್ಥಿ ಪ್ರತಿನಿಧಿ ರುಚಿತಾರವರು. Over to you Ruchita.
Arivu International School Mahashivratri, Kumbh Mela ಮತ್ತು ಸಿದ್ಧಗಂಗಾ ಜಾತ್ರೆಯ ವಿಶೇಷ ವರದಿ. ನಮಸ್ಕಾರ, ನನ್ನ ಹೆಸರು ರುಚಿತಾ. ನಾನು Arivu International School news ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದಿನ ವಿಶೇಷ ವರದಿಯಲ್ಲಿ ಮಹಾಶಿವರಾತ್ರಿ, ಕುಂಭಮೇಳ ಮತ್ತು ಸಿದ್ಧಗಂಗಾ ಜಾತ್ರೆಯ ವಿಶೇಷ ವರದಿ ನೀಡಲಿದ್ದೇವೆ.
ನಾವು ಈಗ ಸಿದ್ಧಗಂಗಾ ಜಾತ್ರೆಯಲ್ಲಿದ್ದೀವಿ. ಸಿದ್ಧಗಂಗಾ ಜಾತ್ರೆ ನೋಡುವ ಮೊದಲು ಬೆಟ್ಟದ ಮೇಲಿರುವ ದೇವಸ್ಥಾನವನ್ನು ಹೋಗಿ ವೀಕ್ಷಿಸೋಣ ಬನ್ನಿ. ಬನ್ನಿ, ಈಗ ನಮ್ಮ ವಿದ್ಯಾರ್ಥಿ ಪ್ರತಿನಿಧಿ ಶಿವನ ಸನ್ನಿಧಿಯಲ್ಲಿ ನೇರ ಪ್ರಸಾರವಿದ್ದಾರೆ. ಅವರ ಅನಿಸಿಕೆಗಳನ್ನು ತಿಳಿದುಕೊಳ್ಳೋಣ.
ಕನ್ನಡ ನಾಡಿನ ಹೆಮ್ಮೆ ನಮ್ಮ ತುಮಕೂರಿನಲ್ಲಿರುವ ಸಿದ್ಧಗಂಗೆ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ನಡೆಯುತ್ತಿದೆ. ಸಿದ್ಧಗಂಗಾ ಮಠದಲ್ಲಿ ಸಾವಿರಾರು ಭಕ್ತರು ಸೇರಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದ ಪಡೆಯುತ್ತಿದ್ದಾರೆ. ಬನ್ನಿ, ನಾವು ಶ್ರೀಗಳ ಆಶೀರ್ವಾದವನ್ನು ಪಡೆಯೋಣ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಇದು ಶಿವಕುಮಾರ ಸ್ವಾಮೀಜಿಯ ಗದ್ದಿಗೆ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ.
ಜಾತ್ರೆಯ ದಿನ ಗದ್ದುಗೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ.
ಈ ಸಿದ್ಧಗಂಗಾ ಮಠದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವರನ್ನು ಮಾತನಾಡಿಸುವ ಮೂಲಕ ಈ ಮಠದ ಮತ್ತು ಜಾತ್ರೆಯ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ನಮಸ್ಕಾರ, ನನ್ನ ಹೆಸರು ರುಚಿತಾ. ನಾನು Arivu International School news ಚಾನೆಲ್ನಿಂದ ಮಾತನಾಡ್ತಿದ್ದೇನೆ. ನಿಮ್ಮ ಹೆಸರೇನು?
ಕೌಶಿಕ್.
ಚರಣ್, ವಿಕಾಸ್, ವಿನಯ್.
ಮತ್ತೆ ಇಲ್ಲಿ ಜಾತ್ರೆ ನಡೆಯುತ್ತಲ್ಲ, ಅದೆಷ್ಟು ದಿನ ನಡೆಯುತ್ತೆ?
ಹದಿನೈದು.
ಮತ್ತೆ ನೀವಿಲ್ಲಿ ವರ್ಕ್ ಮಾಡ್ತಿದ್ರಲ್ಲ, ನಿಮ್ಗೆ ಅದೆಷ್ಟು ಖುಷಿ ಕೊಡುತ್ತೆ?
ಇಲ್ಲಿ ತುಂಬ ಖುಷಿ ಇದೆ. ನಾವು ಮಠದ ಸೇವೆ ಮಾಡ್ತೀವಲ್ಲ, ನಮಗೆ ಅದು ಅದು ಒಳ್ಳೆಯದಾಗತ್ತೆ. ಇಲ್ಲಿ ಜಾತ್ರೆ ಅಂದರೆ ಒಂಥರ ಮಕ್ಕಳಿಗೆಲ್ಲ ಖುಷಿ.
ಜಾತ್ರೆ
ಇಲ್ಲಿ ಮ ಈ ಜಾತ್ರೆ ಫಸ್ಟು ದನ ಜಾತ್ರೆ ಅಂತ ನಡೆಯುತ್ತೆ. ದನ ಜಾತ್ರೆ ಆದಮೇಲೆ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಇಲ್ಲಿ ದನ ತಂದು ಆ ತಮ್ಮ ಸುಖ ದುಃಖಕ್ಕಾಗಿ ದನಗಳನ್ನು ಮಾರ್ತಾರೆ. ಅವರಿಗೆ ಎಷ್ಟು ಬೇಕೋ ಇದು ಮಾಡ್ತಾರೆ. ಮತ್ತು ನಾ ಮಾರನೇ ದಿವಸ ಮೂರು ದಿವಸ ಒಂದು ವಾರ ಇರುತ್ತೆ. ಅದಾದಮೇಲೆ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಪ್ರತಿ ದಿನವೂ ರಥ ಎಳೀತಾರೆ. ಇಲ್ಲಿ ಎಕ್ಸಿಬಿಷನ್ನು, ರಥ, ಇಲ್ಲಿ ಪ್ರತಿದಿನ ಫಂಕ್ಷನ್ನು, ಉತ್ಸವ ಎಲ್ಲ ಇರ್ತವೆ.
ಉತ್ಸವ, ನಾಟಕ ಇರುತ್ತೆ,
ನಾಟಕ ಪ್ರತಿ ಒಂದು ಇರುತ್ತೆ.
ಎಕ್ಸಿಬಿಷನ್,
ಇಲ್ಲಿ ನಮಗೆ ಎನ್ ಸಿ ಸಿ ಅಂತ ಹಾಕಿರ್ತಾರೆ. ಎನ್ ಸಿ ಸಿ ಸ್ಕೌಟ್ ಆಗಲಿ ಪ್ರತಿಯೊಬ್ಬರು ಇಲ್ಲಿ ಸಿ ಡ್ಯೂಟಿ ಅಂತ ಹಾಕ್ತಾರೆ. ಪ್ರತಿ ಮಕ್ಳಿಗೆ ಇಲ್ಲಿ ಕೆಲಸ ಇರ್ತವೆ. ಸೇವೆ ಅಂತ ಮಠದ ಸೇವೆ ಅಂತ ಮಾಡಿ ಅಂತ ಹೇಳ್ತಾರೆ. ಮಠದ ಸೇವೆ ಪ್ರತಿಯೊಬ್ಬರು ಎಷ್ಟು ಖುಷಿಯಿಂದ ಮಾಡ್ತಾರೆ. ಅದಕ್ಕೆ ನಮ್ಗೆ ಭಾರಿ ಖುಷಿ ಇದೆ.
ಈ ಸಿದ್ಧಗಂಗಾ ಮಠ ಶ್ರೀಕುಮಾರ್ ಸ್ವಾಮೀಜಿಯವರು ತುಮಕೂರಿನಲ್ಲಿ ಇದೆಯಲ್ಲ ಈ ಸಿದ್ಧಗಂಗಾ ಮಠ, ಅದು ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ?
ತುಂಬ ಖುಷಿ ಇರುತ್ತೆ. ಅಕ್ಕಪಕ್ಕ ಪ್ರತಿ ಊರಿಂದಲೂ ಪ್ರತಿ ಮಕ್ಕಳು ಬರ್ತಾರೆ. ತಮ್ಮ ತಮ್ಮ ಇಷ್ಟಕ್ಕಾಗಿ ಬರ್ ಇಲ್ಲಿ ಬರ್ತಾರೆ.
ಎಷ್ಟು ಜನ ಇದೀವಿ ಅಂತ
ತಮ್ಮ ತಮ್ಮ ಇದು ವಿದ್ಯಾರ್ಥಿ ವಿದ್ಯಾಭ್ಯಾಸಕ್ಕಾಗಿ, ತಮ್ಮ ಜೀವನಕ್ಕಾಗಿ ಇಲ್ಲಿ ಬರ್ತಾರೆ.
ದೂರ ದೂರದಿಂದ ಎಲ್ಲ ಬರ್ತಾರೆ,
ಹಳೆ ವಿದ್ಯಾರ್ಥಿಗಳು ಬಂದು ಹೋಗಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅವರು ನೋಡ್ಕೊಂಡೆ ನಾವು ಬಂದಿದ್ದೀವಿ. ನಮಗೆ ಖುಷಿ ಆಗ್ತಿದೆ ಅಕ್ಕ.
ದೂರ ದೂರದಿಂದ ಎಲ್ಲ ಬರ್ತಾರೆ.
ನಿಮ್ಮೊಡನೆ ಮಾತಾಡಿ ನನಗೆ ತುಂಬ ಖುಷಿ ಆಯಿತು. ಧನ್ಯವಾದಗಳು.
ಧನ್ಯವಾದ.
ಬನ್ನಿ, ಈಗ ಸಿದ್ಧಗಂಗಾ ಜಾತ್ರೆಗೆ ಬಂದಿರುವ ಜನರನ್ನು ಮಾತನಾಡಿಸಿ ಅವರ ಅಭಿಪ್ರಾಯ ತಿಳಿದುಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ರುಚಿತಾ. ನಾನು Arivu International School news ಚಾನೆಲ್ನಿಂದ ಮಾತನಾಡುತ್ತಿದ್ದೇನೆ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಭಾರತಿ ಅಂತ.
ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಬಿಜಾಪುರದಿಂದ ಬಂದಿದ್ದೀವಿ.
ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಈ ಜಾತ್ರೆಯಲ್ಲಿ ಏನು ಅಷ್ಟು ಆಶ್ಚರ್ಯವಾದಂಥ ವಸ್ತು ಇದೆ?
ಜಾತ್ರೆ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಲ್ವಾ, ನಾವು ಇದೇ ಫಸ್ಟ್ ಟೈಮ್ ಅಲ್ವಾ.
ಹಾಂ,
ಹಾಂ, ಅದ್ರ ಬಗ್ಗೆ ನೀನು
ನೀವು ಇಲ್ಲಿ ಬಂದ್ಬಿಟ್ಟು ಏನೇನು ನೋಡಿದ್ದೀರಾ?
ದೇವಸ್ಥಾನ ನೋಡಿದ್ದೀವಿ, ಆಮೇಲೆ ಸ್ವಾಮೀಜಿಯವ್ರ ಗದ್ದಿಗೆ ನೋಡಿದ್ದೀವಿ.
ಮತ್ತೆ ನೀವು ಇಲ್ಲಿಗೆ ಬಂದ್ಬಿಟ್ಟು ಬಂದಿದ್ದೀರಲ್ಲ, ನಿಮಗೆ ಇಲ್ಲಿ ಈ ದೇವಸ್ಥಾನ, ಈ ಮಠದಲ್ಲಿ ತುಂಬ ಇಷ್ಟವಾಗಿದ್ದ ಏನು?
ಮಕ್ಕಳೆಲ್ಲ ಸ್ಕೂಲ್ ಮಕ್ಕಳು, ಹಾಂ, ಇಷ್ಟೊಂದೆಲ್ಲ ಸ್ವಾಮೀಜಿಯವರ ಮಠದಲ್ಲಿ ಎಲ್ಲ ಇಷ್ಟ ಆಯಿತು,
ಆಯ್ತು. ಮತ್ತೆ ನಿಮಗೆ ಈ ಜಾತ್ರೆ ಜಾತ್ರೆ ಕಣ್ ಜಾತ್ರೆ ನೋಡಿದ್ರಲ್ಲ, ಜಾತ್ರೆ ಹೇಗಿದೆ?
ಚೆನ್ನಾಗಿದೆ.
ನಿಮಗೆ ಜಾತ್ರೆ ಬೆಳಗ್ಗೆ ಇಷ್ಟ ಆಯ್ತಾ ಅಥವಾ ರಾತ್ರಿ ಸಮಯದಲ್ಲಿ ಇಷ್ಟ ಆಯ್ತಾ?
ಅಂದರೆ ನಾವು ಇವಾಗ ತಾನೇ ಬಂದಿರೋದು, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಲ್ವಾ, ಈಗ ನೋಡಿದ್ದೀವಲ್ಲ.
ಹಾಗಾದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಂಜೆ ನೋಡಿ, ಈ ಜಾತ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಧನ್ಯವಾದಗಳು.
thank you.
ನಾವು ಈಗ ದಾಸೋಹದ ಬಳಿ ಇದ್ದೇವೆ. ಇಲ್ಲಿಗೆ ಬರುವ ಸಾವಿರಾರು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರುತ್ತದೆ.
ಇಲ್ಲಿ ತುಂಬಾ ಜನ ಬರ್ತಿದ್ದಾರೆ. ಇನ್ನು ಸಂಜೆ ಅಂತೂ ಇದಕ್ಕಿಂತ ಜಾಸ್ತಿ ಜನ ಬರ್ತಾರೆ. ಹಾಗೆ ಇಲ್ಲಿ ತುಂಬಾ ಅಂಗಡಿಗಳಿದೆ. ಒಂದ್ ಕಡೆ ಕಡಲೆಪುರಿ, ಒಂದ್ ಕಡೆ ಮಕ್ಕಳಿಗೆ ಆಟಾಡೋ ಆಟ ಸಾಮಾನು, ಇನ್ನು ತುಂಬಾ ಅಂಗಡಿಗಳಿದೆ. ನೀವು ಬನ್ನಿ ನಮ್ಮ ಸಿದ್ಧಗಂಗೆ ಜಾತ್ರೆಯನ್ನು ನೋಡಿ. ಧನ್ಯವಾದಗಳು.
ಇಂತಹ ಪವಿತ್ರ ಹಬ್ಬಗಳು ಭಕ್ತಿ, ಶಾಂತಿ ಮತ್ತು ಎಲ್ಲರನ್ನೂ ಒಟ್ಟುಗೂಡಿಸುವ ಶಕ್ತಿಯನ್ನು ಹೊಂದಿದೆ. ಇಲ್ಲಿಗೆ ಅರಿವು ಇಂಟರ್ನ್ಯಾಷನಲ್ ಶಾಲೆಯ ವಿಶೇಷ ವಾರ್ತೆಯು ಮುಕ್ತಾಯವಾಗಿದೆ. ನಿರಂತರ ಸುದ್ದಿಗಾಗಿ ಸದಾ ವೀಕ್ಷಿಸಿ Arivu international school news channel. ಧನ್ಯವಾದಗಳು.